ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 11ನ 99ನೇ ಎಪಿಸೋಡಿನ second promo release ಆಗಿದೆ. ಈ ವಾರ ಬಂದ್ಬಿಟ್ಟು ಟಿಕೆಟ್ ಟು ಫಿನಾಲೆ ವೀಕು. ಈ ಟಿಕೆಟ್ ಟು ಫಿನಾಲೆ ವೀಕು ಹೆಂಗೆ ಅಂದರೆ ಮುಂದೈತೆ ಮಾರಿ ಹಬ್ಬ ಅನ್ನೋ ರೀತಿ ಇದೆ. ನಿಜವಾಗ್ಲೂ ಕೂಡ ಈ ಪ್ರೋಮೋ ನೋಡಿದಾಗ ನನಗೆ ಅನ್ಸೋದೇನು ಗೊತ್ತಾ, ತ್ರಿವಿಕ್ರಮ್ ಇದು ಬೇಕಿತ್ತು ರೀ, ನಿಮ್ಮಿಂದ ನಾವು ಎಕ್ಸ್ಪೆಕ್ಟ್ ಮಾಡಿದ್ದು ಇದನ್ನ. ತ್ರಿವಿಕ್ರಮ್ ಅವರು ಆಯ್ತಾ ಉಗ್ರಂ ಮಂಜು ಹತ್ರ ಆಗಲಿ ರಜತ್ ಹತ್ರ ಆಗಲಿ ಸಲಾಮ್ ಹೊಡಿಬಾರ್ದು, ತ್ರಿವಿಕ್ರಮ್ ಅವರು ಫೇಸ್ ಟು ಫೇಸ್ ಕೊಡಬೇಕು ಅಂತ ತುಂಬ ವಿಡಿಯೋಗಳಲ್ಲಿ ಹೇಳ್ದೋಳು ನಾನು ತುಂಬ ಸರಿ ಆಯಿತಾ. ತ್ರಿವಿಕ್ರಮ್ ಅವರು ಆಯಿತಾ ರಾಜ ಥರ ಇರಲಿ ಅಂತ ಅಂದ್ಕೊಂಡಿದ್ದೆ, ಬಟ್ ಯಾಕೆ ಅವ್ರು ಇಷ್ಟು ಮೌನವಾಗಿದ್ದಾರೆ ಅಂತ ಹೇಳ್ದೋಳು ನಾನು. ಬಟ್ ಈ ಪ್ರೋಮೋ ನೋಡಿದಾಗ ನನಗೆ ಹೆಂಗೆ ಅನಿಸ್ತಾ ಇದೆ ಗೊತ್ತಾ, ಹಿಂಗೆ ಹಿಂಗೆ ಅನಿಸ್ತಾ ಇದೆ, ಯೋ ಯೋ ಅನಿಸ್ತಾ ಇದೆ. ಯಾಕೆಂದರೆ ಈ ಒಂದು ಆಟನ ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ ತ್ರಿವಿಕ್ರಮ್ ಅವ್ರ ಕಡೆಯಿಂದ, ನಾನು ಎಕ್ಸ್ಪೆಕ್ಟ್ ಮಾಡಿದಂತಹ ಆಟ ಇದು. ಏನು ಮಾಡ್ತೀಯಾ ಅನ್ನೋ ಲೆವೆಲ್ಲಿಗೆ ಆಡ್ತಾರೆ ತ್ರಿವಿಕ್ರಮ್ ಅವರು ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ ತುಂಬ ತಾಳ್ಮೆಯಿಂದ ಬಂದ್ರಿ, ತುಂಬ ತಾಳ್ಮೆಯಿಂದ ಬಿಗ್ ಬಾಸ್ ಜರ್ನಿ ನಿಮ್ಮದು ಭವ್ಯಗೌಡನ ಜೊತೆನೇ ಕಳೆದೋಗಿತ್ತು. ಬಟ್ ಇವತ್ತು ಈ ಪ್ರೋಮೋ ನೋಡಿದವ್ರು ಏನಂತಿದ್ದಾರೆ ಗೊತ್ತಾ, ಇದು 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 ಚೆನ್ನಾಗಿರೋದು ಅಂತ ಇದ್ದಾರೆ. ನಿಜವಾಗ್ಲೂ ಕೂಡ ತ್ರಿವಿಕ್ರಮ್ ಅವರೇ, ಇದನ್ನ ನಿಮ್ಮಿಂದ ನಾವು ಬಯಸಿದ್ದು. ಯಾಕೆಂದರೆ ತ್ರಿವಿಕ್ರಮ್ ಅಂದರೆ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟ ದಿನದಿಂದ ಎಲ್ಲರೂ ಹೇಳ್ತಾ ಇದ್ದಿದ್ದೇನು ಗೊತ್ತಾ, ತ್ರಿವಿಕ್ರಮ್ ಅವರು ಈ ಸರಿ ಆಯ್ತಾ ನಮ್ಮ ವಿನಯ್ ಗೌಡನ್ನ ನೆನ್ಪು ಮಾಡ್ತಾ ಇದ್ದಾರೆ, ಹಂಗಿದ್ದಾರೆ ಅಂತ ಇದ್ರು. ಬಟ್ ನೀವು ಯಾಕೆ ಭವ್ಯಗೌಡನ್ಗೆ ಸೀಮಿತ ಆಗ್ಬಿಟ್ರಿ? ಬಟ್ ಈ ಒಂದು ಪ್ರೋಮೋ ನೋಡಿದಾಗ ಗೊತ್ತಾಗ್ತಾ ಇದೆ ಇದು ತ್ರಿವಿಕ್ರಮ್ ಅವರ ಗತ್ತು ಅಂತ. ಸೂಪರ್ ಆಗಿದೆ ಪ್ರೋಮೋ, ನೆಕ್ಸ್ಟ್ ಲೆವೆಲಲ್ಲಿದೆ. ಇಲ್ಲಿ ಸ್ನೇಹಿತರೆ, ನಿಮ್ಗೆಲ್ಲರಿಗೂ ಒಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ. ಉಗ್ರಂ ಮಂಜು ಅವರಿಗೆ ಗೇಮಲ್ಲಿ ತ್ರಿವಿಕ್ರಮ್ ಅವ್ರನ್ನ ಎದುರ್ಸಕ್ಕೆ ಆಗಲ್ಲ. ನಾನು ಡೇ ಒನ್ನಿಂದ ನೋಡ್ತಾ ಬಂದಿದ್ದೀನಿ, ಅವ್ರು ಏನಾದರೂ ಒಂದು ಗೇಮ್ ಅಂತ ಬಂತು ಅಂದರೆ, ಫಿಸಿಕಲ್ ಗೇಮ್ ಅಂತ ಬಂತು ಅಂದರೆ ಹೇಗಾದರೂ ಮಾಡಿ ತ್ರಿವಿಕ್ರಮ್ ಅವ್ರನ್ನ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಇಡಕ್ಕೆ ನೋಡ್ತಾರೆ. ಸಾರಿ, ಬಿಗ್ ಬಾಸ್ ಮನೆಯಿಂದ ಅಲ್ಲ, ಬಿಗ್ ಬಾಸ್ ಗೇಮಿನಿಂದ ಹೊರಗಡೆ ಇಡಕ್ಕೆ ನೋಡ್ತಾರೆ. ನಾನು ಇದನ್ನ ತುಂಬ ಸರಿ ಅಬ್ಸರ್ವ್ ಮಾಡಿದ್ದೀನಿ. ಈಗ ಆಯಿತಾ ಉಗ್ರಂ ಮಂಜು ಅವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ, ನಮ್ಮ ತ್ರಿವಿಕ್ರಮ್ ಅವ್ರನ್ನ ಹೇಗಾದ್ರೂ ಮಾಡಿ ಟಿಕೆಟ್ ಫಿನಾಲೆ ಗೇಮಿಂದ ಹೊರಗಡೆ ಇಡಬೇಕು ಅನ್ನೋದಕ್ಕೋಸ್ಕರವಾಗಿ ಹನುಮಂತು ಮತ್ತು ಧನರಾಜು ಅವ್ರ ಜೊತೆ ಒಂದು ಒಳ್ಳೆ ಉತ್ತಮ ಬಾಂಧವ್ಯನ ಬೆಳೆಸೋ ಥರ ಡ್ರಾಮಾ ಮಾಡಿ ಅವರನ್ನು ಅವರ ಬುಟ್ಟಿಗೆ ಹಾಕೊಂಡು ಹೇಗಾದ್ರೂ ಮಾಡಿ ತ್ರಿವಿಕ್ರಮ್ ಅವ್ರನ್ನ ಆಯಿತಾ ಟಿಕೆಟ್ ಫಿನಾಲೆ ಗೇಮಿಂದ ಹೊರಗಡೆ ಇಡೋಕ್ಕೆ ಸಂಚು ಮಾಡ್ತಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಆದರೆ ಉಗ್ರಂ ಮಂಜುವಿನ ಆಟ ತ್ರಿವಿಕ್ರಮ್ ಹತ್ರ ಇವಾಗ ನಡೆಯಲ್ಲ. ಈಗಿರುವ ತ್ರಿವಿಕ್ರಮ್ ಬೇರೆ, ಅವಾಗಿರುವ ತ್ರಿವಿಕ್ರಮ್ ಬೇರೆ. ಯಾಕೆಂದರೆ ತ್ರಿವಿಕ್ರಮು ಇಷ್ಟು ದಿನ ತುಂಬ ತಾಳ್ಮೆಯಿಂದ ಗೇಮ್ ಆಡ್ಕೊಂಡು ಬಂದಿದ್ದಾರೆ. ಬಟ್ ಇವತ್ತು ತಾಳ್ಮೆಯಿಂದ ಇರುವಂಥದ್ದಲ್ಲ. ಯಾಕೆಂದರೆ ಇದು ಒಂದು ಟಿಕೆಟ್ ಫಿನಾಲೆ ವೀಕ್ ಆಗಿರೋದ್ರಿಂದ ಇಲ್ಲಿ ನಾನಾ ನೀನಾ ಅಂತಾನೆ ನಿಲ್ಲಬೇಕು. ಹಾಗಾಗಿ ಈ ಉಗ್ರ ಮಂಜು ಅವರ ಒಳ ಸಂಚು ಏನಿದೆ ಅದನ್ನು ಆಯಿತಾ ತ್ರಿವಿಕ್ರಮ್ ಅವ್ರು ಕಂಡುಹಿಡಿದಿದ್ದಾರೆ ಅಂತ ಗೊತ್ತಾಗ್ತಾದೆ. ಯಾಕೆಂದರೆ ವ್ಯಕ್ತಿತ್ವದ ಬಗ್ಗೆ ಹನುಮಂತು ಬಗ್ಗೆ ಹೇಳ್ತಾ ಇದ್ದಾರೆ ಉಗ್ರ ಮಂಜು ಅವರು, ನಿಮಗಿಂತ ವ್ಯಕ್ತಿತ್ವದಲ್ಲಿ ಹನುಮಂತು ಅವರು ಬೆಟ್ರಿದ್ದಾರೆ ಅಂತೇಳಿ. ನಾನು ಇಲ್ಲಿ ಒಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ ಆಯಿತಾ ಉಗ್ರ ಮಂಜು ಅವ್ರಿಗೆ. ಇಲ್ಲಿ ವ್ಯಕ್ತಿತ್ವ ಅವ್ರಿಗಿಂತ ಇವ್ರು ಬೆಟ್ರು, ಇವ್ರಿಗಿಂತ ಅವ್ರು ಬೆಟ್ರು ಅನ್ನೋದಲ್ಲ ಆಯಿತಾ. ಈಗ ನಿಮಗೇನು ಅಂತಂದರೆ ಒಂದು ಕಾರಣನ ಕೊಟ್ಟು ಹೇಗಾದರೂ ಮಾಡಿ ತ್ರಿವಿಕ್ರಮ್ ಅವ್ರನ್ನ ಟಿಕೆಟ್ ಫಿನಾಲೆಯಿಂದ ಹೊರಗಿಡಬೇಕು ಅನ್ನೋದು ನಿಮ್ಮ ಸಂಚು ಉಗ್ರ ಮಂಜು ಅವರೇ. ನಿಮಗೆ ಏನು ಗೊತ್ತಾ, ತ್ರಿವಿಕ್ರಮ್ ಅವ್ರನ್ನ ಗೇಮಲ್ಲಿ ಆಯಿತಾ ಅವ್ರನ್ನ ಎದುರಿಸುವ ಶಕ್ತಿ ನಿಮಗಿಲ್ಲ. ನೀವು ಒಂಥರ ಹೆಂಗೆ ಅಂತಂದರೆ ಹಿಂದ್ಗಡೆಯಿಂದ ಚೂರಿ ಹಾಕೋ ಅಂಥ ಮನುಷ್ಯ ಉಗ್ರ ಮಂಜು ಗೇಮಲ್ಲಿ. ಯಾಕೆಂದರೆ ಪ್ರತಿ ಸರಿನೂ ನಾನು ನೋಡಿದ್ದೀನಿ ತ್ರಿವಿಕ್ರಮ್ ಅವ್ರನ್ನ ಹೇಗಾದರೂ ಮಾಡಿ ಗೇಮಿನಿಂದ ಹೊರಗಡೆ ಇಡಬೇಕು ಅಂತ ನೋಡ್ತಾರೆ. ಅದನ್ನು ಇವತ್ತು ಕೂಡ ಆ ಪ್ರಯೋಗನ ನಡೆಸ್ತಾ ಇದ್ದಾರೆ. ಹೇಗಾದರೂ ಮಾಡಿ ಆಯಿತಾ ಹನುಮಂತು ಧನರಾಜ್ ಅವ್ರನ್ನ ಜೊತೆಲಿ ಇಟ್ಕೊಂಡು ತ್ರಿವಿಕ್ರಮ್ ಅವ್ರನ್ನ ಟಿಕೆಟ್ ಫಿನಾಲೆ ಗೇಮಿಂದ ಹೊರಗಡೆ ಇಡಬೇಕು ಅಂತ ನೋಡ್ತಾ ಇದ್ದಾರೆ. ಆ ಸಂಚು ಮಾಡ್ತಿದ್ದಾರೆ. ಅದಕ್ಕೆ ತ್ರಿವಿಕ್ರಮ್ ಅವ್ರಿಗೆ ಕೋಪ ಬಂದಿರೋದು. ಕೋಪ ಯಾಕೆ ಬಂದಿದೆ ಅಂದರೆ, ಅಯ್ಯೋ ಇವನಜ್ಜಿ ಇವನು ಏನು ಇವನು ಆಯಿತಾ, ಜೊತೆಲಿದ್ದು ಗೇಮ್ ಆಡಬೇಕು ಆಯಿತಾ, ಈಗ ಫೇಸ್ ಟು ಫೇಸ್ ಗೇಮ್ ಆಡಬೇಕು, ಏ ಬಾರ ನೋಡ್ಕೊಳ್ಳೋಣ ಅನ್ಬೇಕು. ಅದು ಬಿಟ್ಟು ಗುಳ್ಳೆ ನರಿ ಥರ ಗುಂಪು ಕಟ್ಕೊಂಡು ಹಿಂದ್ಗಡೆಯಿಂದ ಚೂರಿ ಹಾಕಕ್ಕೆ ಬರ್ತಾ ಇದ್ದಾನಲ್ಲ, ನನ್ನನ್ನು ಗೇಮಿನಿಂದ ತೆಗಿಯಕ್ಕೆ ಬರ್ತಾ ಇದ್ದಾನಲ್ಲ ಅಂತೇಳಿ ಅದು ನಮ್ಮ ತ್ರಿವಿಕ್ರಮ್ ಅವರಿಗೆ ಒಂದು ಕೋಪ ಬಂದಿದ್ದು. ಈ ಕೋಪ ಬರೋಕ್ಕೆ ರೀಸನ್ ಇಷ್ಟೇ, ಅಂದರೆ ಒಂದು ವ್ಯಕ್ತಿತ್ವ ಅಂತ ಮುಂದೆ ತಂದುಬಿಟ್ಟು ನನ್ನನ್ನು ಗೇಮಿನಿಂದ ಹೊರಗಡೆ ಇಡೋಕ್ಕೆ ನೋಡ್ತಾ ಇದ್ದಾನಲ್ಲ ಉಗ್ರ ಮಂಜು ಅನ್ನೋದು ನಮ್ಮ ತ್ರಿವಿಕ್ರಮ್ ಅವ್ರ ಸಿಟ್ಟು. ತ್ರಿವಿಕ್ರಮ್, ನಾನು ಈಗಲೂ ಹೇಳ್ತಿದ್ದೀನಿ, 3 ವೀಕು ಆಯಿತಾ ಯಾರಿಗೂ ಹೆದರಬೇಡಿ, ಯಾರಿಗೂ ಹೆದರಬೇಡಿ, ಏನಕ್ಕೂ ಹೆದರಬೇಡಿ ಆಯಿತಾ. ನಿಮ್ಮ ಗೇಮ್ ನೀವು ಆಡಿ, ಯಾವನಿಗೂ ಹೆದರಬೇಡಿ. ನಾನು ಯಾಕೆ ಹೇಳ್ತಿದ್ದೀನಿ ಅಂತಂದರೆ ಈ ಆಟ ಬೇಕಿತ್ತು. ಈ ಆಟನೆಲ್ಲರೂ ತ್ರಿವಿಕ್ರಮ್ ಅವ್ರು ಡೇ 1 ಆಡಿದರೆ ಆಯಿತಾ ಖಂಡಿತವಾಗೂ ನೆಕ್ಸ್ಟ್ ಲೆವೆಲಲ್ಲಿರೋದು. ನನಗೆ ಮೋಕ್ಷಿತ ಹೇಳಿದ್ದೊಂದು ಮಾತು ನೆನಪಿಗೆ ಬರ್ತಾ ಇದೆ. ಮೋಕ್ಷಿತ ಬಾತ್ರೂಮಲ್ಲಿ ಅಂದರೆ ವಾಶ್ರೂಮಲ್ಲಿ ತ್ರಿವಿಕ್ರಮ್ ಅವ್ರ ಹತ್ರ ಹೇಳ್ತಾರೆ, ಇಲ್ಲ ನೀವು ಹಿಂಗಲ್ವಲ್ಲ, ನಿಮ್ಮ ಬಗ್ಗೆ ನಾನು ಕೇಳಿದ್ದೀನಿ, ನೀವು ಅಂದರೆ ತುಂಬ ಟಫ್ ಅನ್ನೋ ರೀತಿ. ಟಫ್ ಮೀನ್ಸ್ ಏನು, ನೀವು ನೋಡಿದ್ರಲ್ವ ಭವ್ಯಗೌಡನ ಜೊತೆ ಆ ಥರ ಅಲ್ವೇ ಅಲ್ಲ ತ್ರಿವಿಕ್ರಮ್. ಅದನ್ನೇ ಮತ್ತೆ ನಮ್ಮ ಸುದೀಪ್ ಸರ್ ಅವರು ಪ್ರತಿ ಸರಿಗೆ ಯಾಕೆ ಭವ್ಯಗೌಡನಿಗೆ ಎಚ್ಚರಿಸ್ತಾರೆ ಅಂದರೆ ಭವ್ಯಗೌಡಗೆ ನೀನು ಎಚ್ಚೆತ್ಕೋ ಆಯಿತಾ, ನಮ್ಮ ಹುಡುಗ ಹಂಗಲ್ಲ, ಬಿಗ್ ಬಾಸ್ ಮನೆ ದಾಟಿದ್ರೆ ನೀನು ಯಾರು ಅಂತ ಕೇಳ್ತಾನೆ. ಅಂದರೆ ತ್ರಿವಿಕ್ರಮ್ ಅವರು ಯಾವುದೋ ಒಂದು ಹುಡುಗಿ ಜೊತೆ ಟೈಮ್ ಸ್ಪೆಂಡ್ ಮಾಡಿಕೊಂಡು ಕಾಲ ಕಳೆಯುವ ಮನುಷ್ಯನೇ ಅಲ್ಲ. ಬಿಗ್ ಬಾಸಿಂದ ಹೊರಗಡೆ ಬಂದರೆ ನಿಮಗೆಲ್ಲರಿಗೂ ಗೊತ್ತಾಗುತ್ತೆ ಅವರು ಅವರ ಗೋಲ್ನ ಅಚೀವ್ ಮಾಡೋಕ್ಕೆ ತುಂಬ ಕಷ್ಟಪಡುವಂತಹ ಮನುಷ್ಯ. ಯಾಕೆಂದರೆ ಸುದೀಪ್ ಸರ್ ಅವರು ನೋಡಿದ್ದಾರೆ ಆಯಿತಾ ತ್ರಿವಿಕ್ರಮ್ ಅವ್ರನ್ನ. ತ್ರಿವಿಕ್ರಮ್ ಅವರು ಖಂಡಿತವಾಗೂ ಆಯಿತಾ ಈ ಥರ ಒಬ್ಬ ಹುಡುಗಿಗೆ ಅಂಟ್ಕೊಂಡು ಆಯಿತಾ ಸುಮ್ಮನೆ ಈ ಥರ ಟೈಮ್ ಪಾಸ್ ಮಾಡ್ಕೊಂಡು ಇರುವಂತಹ ಮನುಷ್ಯನೇ ಅಲ್ಲ ತ್ರಿವಿಕ್ರಮು. ಅವ್ರೇನಿದ್ರು ಅವ್ರ ಕೆಲಸ ಆಯಿತು, ಅವರಾಯಿತು ಅಷ್ಟೇ ಆಯಿತಾ. ಇದನ್ನು ನೋಡ್ದ ಬಿಗ್ ಬಾಸಲ್ಲಿ ನಮ್ಮ ಭವ್ಯಗೌಡನ ಜೊತೆ ತ್ರಿವಿಕ್ರಮ್ ಜೊತೆ ಇರೋದನ್ನ ನೋಡ್ಬಿಟ್ಟು ಕೆಲವಷ್ಟು ಫ್ಯಾನ್ಸು ನಿನ್ನೆದೊಂದೇನೋ ವಿಷಯ ಅವರು ಜಿಮ್ಮಲ್ಲಿ ಕುತ್ಕೊಂಡು ಹೇಳ್ತಾರೆ ಆಯಿತಾ. ಒಂದು ವಿಷಯ ಹೇಳ್ತಾರೆ ಅವರು, ಸರಿನಾ? ಆನೆ ಮತ್ತು ಇಲ್ಲಿ ಮುತ್ತು ಸಿಕ್ತು ಅಂತ. ಆ ಮುತ್ತು ಭವ್ಯಗೌಡ ಅಲ್ಲ. ಅದ್ರ ವಿಷಯದ ಬಗ್ಗೆ ನಾನು ಒಂದಿನ ಡೀಟೇಲ್ ಆಗಿ ವಿಡಿಯೋ ಮಾಡ್ತೀನಿ. ನಾನು ಯಾಕೆ ಅಂದರೆ ಈಗ ವಿಡಿಯೋ ಮಾಡಬಾರ್ದು, ಇದು ಟಿಕೆಟ್ ಫಿನಾಲೆ ವೀಕು, ಈ ವೀಕಲ್ಲಿ ಯಾವ ವಿಷಯನೂ ತರಬಾರ್ದು ಅಂತ ನಾನು ಡಿಸೈಡ್ ಆಗಿದ್ದೀನಿ. ಅಯ್ಯೋ, ನಿಮಗೇನು ಹೇಳಬೇಕು, ನೀವು ಅರ್ಥ ಮಾಡ್ಕೊಳೋ ರೀತಿ ಹೆಂಗಿದೆ ಅನ್ನೋದಕ್ಕೆ ಇದೊಂದು ಚಿಕ್ಕ ಉದಾಹರಣೆ. ತ್ರಿವಿಕ್ರಮ್ ಅವ್ರು ಹೇಳಿದ್ದು ಬೇರೆ, ಆ ಮುತ್ತು ಬೇರೆ ಆಯಿತಾ, ಇದು ಬೇರೆ. ಅವರು ಬಿಗ್ ಬಾಸ್ ಮನೆಗೆ ನಾನು ಖಜಾನೆ ಹುಡ್ಕೊಂಡು ಬಂದೆ ಅಂದರೆ ಅವ್ರು ಹೇಳಿದ್ದು ನಾನು ಬಿಗ್ ಬಾಸ್ ಮನೆಗೆ ಆಯಿತಾ, ಅವರಿಗೆ ಒಂದು ಫೈನಾನ್ಷಿಯಲಿಯಾಗಿ ಸಪೋರ್ಟ್ ಆಗುತ್ತೆ, ನನ್ನ ಕಷ್ಟಗಳಿಗೆ ಏನೋ ಒಂದು ದುಡ್ಡು ಸಿಗುತ್ತೆ ಆಯಿತಾ, ನಾನು ವಿನ್ ಆದರೆ ಅಂತ ಬಂದೆ. ಬಟ್ ಅದಕ್ಕೂ ಮಿಗಿಲಾದ ಆಯಿತಾ ಬೇರೆ ಏನೋ ಒಂದು ಸಿಕ್ಕಿದೆ ಅನ್ನೋದನ್ನು, ಅದಲ್ಲ. ನೀವೇನು ತಿಳ್ಕೊತಿದ್ದೀರಲ್ಲ ಭವ್ಯಗೌಡ, ಅದು ಭವ್ಯಗೌಡ ಅಲ್ಲ. ಅದು ಸಮಯ ಬಂದಾಗ ನಾನು ಅದ್ರ ಬಗ್ಗೆ ಮಾತಾಡ್ತೀನಿ. ಏಕೆಂದರೆ ಕ್ಯಾಮ್ರಾನ ಆಯಿತಾ ನಿಮಗೆ ಯಾವಾಗ ಹೆಂಗೆ ಟರ್ನ್ ಮಾಡ್ತಾರೆ, ಯಾವ ವಿಷಯ ಹೇಳೋತ್ತಿಗೆ ಹೆಂಗೆ ಟರ್ನ್ ಮಾಡ್ತಾರೆ ಅದನ್ನು ನಾನು ತುಂಬ ಚೆನ್ನಾಗಿ ಒಬ್ಸರ್ವ್ ಮಾಡಿದ್ದೀನಿ. ಅವರೇ ಹೇಳಿದ್ದು ವಿಷಯ ಬೇರೆ. ನಮ್ಮ ಭವ್ಯಗೌಡನಿಗೆ ತುಂಬ ಕ್ಲಿಯಾರಿಟಿ ಇದೆ ಆಯಿತಾ. ಅವರು ಏನು ಗೊತ್ತಾ, ಫ್ರೆಂಡ್ಶಿಪ್ ಅನ್ನೋದು ತುಂಬ ಕ್ಲಿಯಾರಿಟಿ ಇದೆ ಭವ್ಯಗೌಡನಿಗೆ. ಭವ್ಯಗೌಡನಿಗೆ ತುಂಬ ಚೆನ್ನಾಗಿ ಗೊತ್ತು ನಮ್ಮ ತ್ರಿವಿಕ್ರಮ್ ಅವರು ಭವ್ಯಗೌಡನ ಅವ್ರು ಇಷ್ಟಪಡ್ತಾ ಇಲ್ಲ, ಲವ್ ಮಾಡ್ತಾ ಇಲ್ಲ, ಮದುವೆನೂ ಆಗಲ್ಲ, ಏನೂ ಅಲ್ಲ, ಜಸ್ಟೇ ಫ್ರೆಂಡ್ಶಿಪ್ಪು ಅನ್ನೋದು ಭವ್ಯಗೌಡನಿಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಸುದೀಪ್ ಸರ್ ಅವರು ಹೇಳ್ದಂಗೆ ಏನು ಗೊತ್ತಾ, ನಿಮಗೆ ಹೇಳಕ್ಕೆ ಹೋದರೆ ನೀವು ಬೇರೆ ಥರ ಹೇಳ್ತೀರ. ಹಂಗಾಗಿ ಅಂದರೆ ಆಯಿತಾ, ರಾಧಾಕೃಷ್ಣ ಆಗ್ಬೋದಷ್ಟೇ, ಸೀತಾರಾಮ ಆಗೋಕ್ಕಾಗಲ್ಲ. ಇದು ಒಂದು ನೀವು ಅರ್ಥ ಮಾಡ್ಕೊಂಬಿಟ್ರೆ ಸಾಕು. ನಾನು ಇದ್ರ ಬಗ್ಗೆ ಬೇರೆ ಏನು ಹೇಳಲ್ಲ, ಟೈಮ್ ಬಂದಾಗ ಹೇಳ್ತೀನಿ. ಆಮೇಲೆ ಈ ಪ್ರೋಮೋ ನೋಡಿದಾಗ ನನಗೊಂದು ಅನ್ಸೋದೇನು ಗೊತ್ತಾ, ಈ ಪ್ರೋಮೋದಲ್ಲಿ ನಿಮಗೆ ಹೆಂಗೆ ತಿಳ್ಕೊಳ್ತೀರೋ ಏನೋ ಗೊತ್ತಿಲ್ಲ, ಇಲ್ಲಿ ಸ್ವಲ್ಪ ಗುಂಪುಗಾರಿಕೆ ನಡೀತಾ ಇದೆ. ಗುಂಪುಗಾರಿಕೆ ಅಂದರೆ ಉಗ್ರಂ ಮಂಜು, ಗೌತಮಿ, ಧನ್ರಾಜ್, ಅದೇ ರೀತಿ ನಮ್ಮ ಹನುಮಂತು, ಇವರು ನಾಲ್ಕು ಜನದ ಪ್ಲ್ಯಾನಿಂಗ್ ನನಗೆ I think ನನಗನ್ಸೋ ಪ್ರಕಾರವಾಗಿ ತ್ರಿವಿಕ್ರಮ್ ಅವ್ರನ್ನ ಗೇಮಿನಿಂದ ಹೊರಗಿಡುವ ಒಂದು ಆಯಿತಾ ಸಂಚು ನಡೀತಾ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಕಾರಣ ಇಷ್ಟೇ, ತ್ರಿವಿಕ್ರಮ್ ಗೇಮಲ್ಲಿ ಇದ್ದರೆ ಇವ್ರಿಗೆ ಯಾರಿಗೂ ಕೂಡ ತ್ರಿವಿಕ್ರಮ್ ಅವ್ರನ್ನ ಫೇಸ್ ಮಾಡೋಕ್ಕಾಗಲ್ಲ. ಅಂದರೆ ಅಷ್ಟು ಧೈರ್ಯ ಗಟ್ಸು ಯಾರಿಗೂ ಇಲ್ಲ. ಅದನ್ನು ತಿಳ್ಕೊಂಡಂಥವ್ರಿಗೆ ಏನು ಹೇಗಾದರೂ ಮಾಡಿ ಆಯಿತಾ ತ್ರಿವಿಕ್ರಮ್ ಅವ್ರನ್ನ ಗೇಮಿನಿಂದ ಹೊರಗಿಡಬೇಕು ಅನ್ನೋದನ್ನು ತುಂಬ ಚೆನ್ನಾಗಿ ಗುಂಪು ಕಟ್ಕೊಂಡು ಅವರು ಯೋಚನೆ ಮಾಡ್ತಾರೆ. ಅದೆಲ್ಲ ತ್ರಿವಿಕ್ರಮ್ ಅವ್ರ ಹತ್ರ ವರ್ಕೌಟ್ ಆಗಲ್ಲ. ಅದಲ್ಲದೆ ನಾನು ತ್ರಿವಿಕ್ರಮ್ ಅವ್ರನ್ನ ಡೇ ಒನ್ನಿಂದ ಅಬ್ಸರ್ವ್ ಮಾಡ್ಕೊಂಡ್ ಬರ್ತಾ ಇದ್ದೀನಿ, ಸಪೋರ್ಟು ಕೂಡ ಮಾಡಿದ್ದೀನಿ. ಇವತ್ತು ಹೇಳ್ತಾ ಇದ್ದೀನಿ ತ್ರಿವಿಕ್ರಮ್ ಅವ್ರ ಫ್ಯಾನ್ಸ್ ಅವ್ರಿಗೂ ಕೂಡ ಇವತ್ತು ಹೇಳ್ತಾ ಇದ್ದೀನಿ, ಆಯಿತಾ? ನೀವು ಸಪೋರ್ಟ್ ಮಾಡಬೇಕಾ ತ್ರಿವಿಕ್ರಮ್ ಮಾಡಿ. ಈ ಜೋಡಿ ಎಲ್ಲ ಸಪೋರ್ಟ್ ಮಾಡೋಕ್ಕೋದ್ರೆ ಕೆಲ್ಸಕ್ಕಾಗಲ್ಲ, ವರ್ಕೌಟ್ ಆಗಲ್ಲ. ದಯವಿಟ್ಟು ನಿಮಗೆ ತ್ರಿವಿಕ್ರಮ್ ಅವ್ರನ್ನ ವಿನ್ ಮಾಡಿಸ್ಬೇಕು ಅಂತಿದ್ರೆ ತ್ರಿವಿಕ್ರಮಿಗೆ ಮಾತ್ರ ಓಟ್ ಹಾಕಿ, ತ್ರಿವಿಕ್ರಮ್ ಅವ್ರನ್ನ ಮಾತ್ರ ಸಪೋರ್ಟ್ ಮಾಡಿ. ನಾನು ಎಲ್ಲರಿಗೂ ಅದೇ ಹೇಳೋದು, ಆಯಿತಾ? ಮೋಕ್ಷಿತ್ ಅವ್ರನ್ನ ವಿನ್ ಮಾಡಿಸ್ಬೇಕು ಅಂತಿದ್ರೆ ಮೋಕ್ಷಿತ್ ಅವ್ರಿಗೆ ಮಾತ್ರ ಓಟ್ ಹಾಕಿ, ಮೋಕ್ಷಿತ್ ಅವ್ರಿಗೆ ಮಾತ್ರ ಸಪೋರ್ಟ್ ಮಾಡಿ. ನಿಮ್ಮ ಎಲ್ಲ ಪ್ರತಿಯೊಂದು ಕಂಟೆಸ್ಟೆಂಟ್ಗೂ ನಾನು ಅದೇ ಹೇಳೋದು. ನೀವು ಇಲ್ಲಿ ಆಯಿತಾ ಯಾವುದೇ ಥರದ ಆಯಿತಾ ಫ್ರೆಂಡ್ಶಿಪ್ಪು, ಜೋಡಿಗಳು ಇವೆಲ್ಲ ಯಾವ ತಗೊಳಕ್ಕೆ ಹೋಗಬೇಡಿ. ನಿಮಗೆ ನಿಮ್ಮ ಗೋಲ್ ಏನು, ನಿಮ್ಮ ನೆಚ್ಚಿನ ಕಂಟೆಸ್ಟೆಂಟು ವಿನ್ ಆಗಬೇಕಾ, ಅವ್ರಿಗೆ ಸಪೋರ್ಟ್ ಮಾಡಿ, ಅವ್ರಿಗೆ ಓಟ್ ಹಾಕಿ, ಆಯಿತಾ? ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಇದು ಫಿನಾಲೆ ವೀಕು. ನೀ ಮಂಡೇ ಆಯಿತಾ, ಇವತ್ತು ಮಂಡೆಯಿಂದ ಸ್ಯಾಟರ್ಡೆ ಬಂತು ಅಂದರೆ ಮುಗ್ದೋಯ್ತು. ಯಾರಿಗೋ ಒಬ್ಬರಿಗೆ ಟಿಕೆಟ್ ಫಿನಾಲೆ ಸಿಕ್ಕುತ್ತೆ, ಒಬ್ಬರು ಎಲಿಮಿನೇಟ್ ಆಗ್ತಾರೆ. ಓನ್ಲಿ 1 ವೀಕ್, ಅದ್ರ ನೆಕ್ಸ್ಟ್ ವೀಕೇನೆ ಫಿನಾಲೆ ಮುಗ್ದೋಯ್ತು ಬಿಗ್ ಬಾಸ್. ಹಾಗಾಗಿ ಈಗ ಎಲ್ಲರಿಗೂ ಹೇಳೋದೇನು ಗೊತ್ತಾ, ತ್ರಿವಿಕ್ರಮರ್ ಫ್ಯಾನ್ಸಿಗೆ ನಾನು ಇಷ್ಟೇ ಹೇಳೋದು, ಇವತ್ತಿಂದನೇ ಸ್ಟಾರ್ಟ್ ಮಾಡಿ ನಿಮ್ಮ ಆಯಿತಾ, ನೀವು ಆಯಿತಾ ಸಪೋರ್ಟ್ ಮಾಡಬೇಕಾಗಿರೋದು ತ್ರಿವಿಕ್ರಮ್ಗೆ. ಮೋಕ್ಷಿತ ಫ್ಯಾನ್ಸ್ಗೂ ಅದೇ ಹೇಳೋದು, ನೀವು ಸಪೋರ್ಟ್ ಮಾಡಬೇಕಾಗಿರೋದು ಮೋಕ್ಷಿತಗೆ. ಇಲ್ಲಿ ಯಾವುದನ್ನು ಆಯಿತಾ ತಲೆಯಲ್ಲಿ ಇಟ್ಕೋಬೇಡಿ. ಈ ಒಂದು ವೀಕು ನಿಮ್ಮ ನಿಮ್ಮ ನೆಚ್ಚಿನ ಕಂಟೆಸ್ಟೆಂಟ್ಗಳಿಗೆ ಸಪೋರ್ಟ್ ಮಾಡಿ. ಮುಂದೈತೆ ಮಾರಿಹಬ್ಬ. ಇದು ಜಸ್ಟ್ ಎ promo, main picture ಕಬಿಯೇ. Okay, bye.